ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಮಳೆಗಾಲದಲ್ಲಿ ನೀವು geyser ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರ ಎಚ್ಚರ. ಮಳೆಗಾಲದಲ್ಲಿ ನೀವು ಮಾಡೋ ತಪ್ಪುಗಳು ಅಪಘಾತಕ್ಕೆ ಕಾರಣ ಆಗಬಹುದು, ಪ್ರಾಣಕ್ಕೆ ಆಪತ್ತು ಬರ್ಬೋದು, ಹುಷಾರು. ಹಾಗಾದ್ರೆ geyser ವಿಚಾರವಾಗಿ ನಾವು ನೀವುಗಳು ಮಾಡ್ತಾ ಇರುವ ತಪ್ಪುಗಳು ಯಾವುವು, ಯಾವ ತಪ್ಪುಗಳನ್ನ ಮಾಡಬಾರ್ದು, ಮಾಡಿದ್ರೆ ನಿಜಕ್ಕೂ geyser ಸ್ಫೋಟ ಆಗುತ್ತಾ, ಏನಿದು ಕತೆ, ಈ ಬಗ್ಗೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ಬನ್ನಿ ನೋಡೋಣ. ಮೊದಲನೇದು ಶಾರ್ಟ್ ಸರ್ಕ್ಯೂಟ್ ಭಯ. ವೀಕ್ಷಕರೇ, ಮಳೆಗಾಲದಲ್ಲಿ ನೀವು ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಹುಷಾರಾಗಿರ್ಬೇಕು. ಕೇವಲ geyser ಮಾತ್ರವಲ್ಲ, ಅದು ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ನೀವು ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಮಳೆಗಾಲದಲ್ಲಿ ತುಂಬಾನೇ ಹುಷಾರಾಗಿರ್ಬೇಕು. ಯಾಕೆ ಅಂದ್ರೆ ಶಾರ್ಟ್ ಸರ್ಕ್ಯೂಟ್ ಭಯ ಹೆಚ್ಚಾಗಿರುತ್ತೆ. ಗೀಸರ್ನ ವೈರಿಂಗ್ ಅಥವಾ ಕನೆಕ್ಷನ್ ನಲ್ಲಿ ಸ್ವಲ್ಪ ದೋಷ ಇದ್ರೂ ತಕ್ಷಣ ಸರಿ ಮಾಡಿಸಿ, ಇಲ್ಲ ಅಂದ್ರೆ ತೇವಾಂಶದಿಂದ ಶಾರ್ಟ್ ಸರ್ಕ್ಯೂಟ್ ಆಗೋ ಅಪಾಯ ಹೆಚ್ಚಾಗಿರುತ್ತೆ. ಮಳೆಗಾಲದಲ್ಲಿ ತೇವಾಂಶ ಹೆಚ್ಚಾಗಿರುತ್ತೆ, ಇದರಿಂದ ಶಾರ್ಟ್ ಸರ್ಕ್ಯೂಟ್ ಆಗೋ ಅಪಾಯ ಹೆಚ್ಚಾಗಿರುತ್ತೆ. ಈ ಸಮಯದಲ್ಲಿ geyser ಸ್ಫೋಟಗೊಳ್ಳುವ ಅಪಾಯ ಕೂಡ ಇರುತ್ತೆ, ಹೀಗಾಗಿ ಹುಷಾರಾಗಿರಿ. ಸೆಕೆಂಡ್ ಒನ್, ತುಕ್ಕು ಹಿಡಿಯೋದನ್ನ ತಪ್ಪಿಸಿ. ಮಳೆಗಾಲದಲ್ಲಿ ಈಗಾಗಲೇ ನಾನು ಹೇಳ್ದೆ ತೇವಾಂಶ ಹೆಚ್ಚಾಗಿರತ್ತೆ ಅಂತ, ಹೀಗಾಗಿ ಲೋಹದ ಭಾಗಗಳು ತುಕ್ಕು ಹಿಡಿಯೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇದು ಗೀಸರ್ನ ಆಯಸ್ಸನ್ನ ಕಡಿಮೆ ಮಾಡುತ್ತೆ, ಹೆಚ್ಚು ಬಾಳಿಕೆ ಬರೋದಿಲ್ಲ. geyser ಬೇಗನೆ ಹಾಳಾಗುವಂತಹ ಸಾಧ್ಯತೆ ಇರುತ್ತೆ, geyser ಸರಿಯಾಗಿ ಕೆಲಸ ಮಾಡೋದಿಲ್ಲ, ಹುಷಾರು. ನೆಕ್ಸ್ಟ್ ಒನ್, geyser ಸರ್ವಿಸ್ ಮಾಡಿಸೋದನ್ನ ಮರಿಬೇಡಿ. ಗೀಸರನ್ನ ಆಗಾಗ ಸರ್ವಿಸ್ ಮಾಡಿಸೋದು ತುಂಬಾನೇ ಬೆಸ್ಟು, ಅದು ಮಳೆಗಾಲದಲ್ಲಿ ಮರಿಬೇಡಿ. ಯಾಕೆ ಅಂದ್ರೆ ಗೀಸರ್ನಲ್ಲಿ ಏನಾದ್ರೂ ಸಮಸ್ಯೆ ಆಗಿದ್ರೆ, ಒಳಗಡೆ ಏನಾದ್ರೂ ಸಮಸ್ಯೆ ಆಗಿದ್ರೆ ಸರ್ವಿಸ್ ಮಾಡಿಸಿದಾಗ ಗೊತ್ತಾಗುತ್ತೆ, ಆಗ ಅದನ್ನ ಸರಿ ಮಾಡಿಸ್ಬೋದು, ತಕ್ಷಣ ಅಪಾಯದಿಂದ ನೀವು ಪಾರಾಗ್ಬೋದು. ಇದರ ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಅಂದ್ರೆ geyser ಸರ್ವಿಸ್ ಅಥವಾ ರಿಪೇರಿಗೆ ದಯವಿಟ್ಟು ಕಂಪನಿಯವರನ್ನೇ ಕರೆಸಿ. ಹತ್ರದಲ್ಲಿ ಯಾರೋ ರಿಪೇರಿ ಮಾಡೋರಿದ್ದಾರೆ ಅಂಥೇಳಿ ಯಾರ್ಯಾರನ್ನೋ ಕರ್ಸೋದಕ್ಕೆ ಹೋಗ್ಬೇಡಿ, ಇದು ಸೇಫ್ ಅಲ್ಲ. ಈಗ ಈ geyser ಸ್ಫೋಟವನ್ನ ತಪ್ಪಿಸೋದಕ್ಕೆ ಏನ್ ಮಾಡ್ಬೇಕು, ಯಾವ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ನೋಡೋಣ. ವೈರಿಂಗ್ ಕಡೆ ಗಮನ ಇರಲಿ. ಗೀಸರ್ನ ವೈರಿಂಗ್ ಇರುತ್ತಲ್ಲ, ಅದರ ಕಡೆ ನಿಮ್ಮ ಗಮನ ಇರಲಿ. ಸ್ವಲ್ಪ ಏನಾದ್ರೂ ಸರಿ ಇಲ್ಲ ಅಂತ ಅನ್ಸಿದ್ರೂ ಕೂಡ ತಕ್ಷಣ ಎಕ್ಸ್ಪರ್ಟ್ಸ್ಗಳನ್ನ ಕರೆಸಿ ರಿಪೇರಿ ಮಾಡಿಸಿ. ಯಾವುದೇ ಕಾರಣಕ್ಕೂ ನೀವೇ ರಿಪೇರಿ ಮಾಡೋದಕ್ಕೆ ಹೋಗ್ಬೇಡಿ, ಇದು ಸೇಫ್ ಅಲ್ಲ. ನೆಕ್ಸ್ಟ್ ಒನ್, ಸರ್ಟಿಫೈಡ್ ಕಂಪನಿಗಳ ಗೀಸರ್ಗಳನ್ನ ಮಾತ್ರ ಖರೀದಿ ಮಾಡಿ. ಇದು ತುಂಬಾ ತುಂಬಾನೇ ಇಂಪಾರ್ಟೆಂಟ್. ವೀಕ್ಷಕರೇ, ಕಡಿಮೆ ರೇಟ್ಗೆ geyser ಇದೆ, geyser ಸಿಗುತ್ತೆ ಅಂತ ಹೇಳಿ ಯಾವ್ದ್ಯಾವ್ದೋ ಗೀಸರ್ಗಳನ್ನ ಖರೀದಿ ಮಾಡೋದಕ್ಕೆ ಹೋಗ್ಬೇಡಿ, ಲೋಕಲ್ ಗೀಸರ್ಗಳನ್ನ ಖರೀದಿ ಮಾಡೋದಕ್ಕೆ ಹೋಗ್ಬೇಡಿ, ಇವುಗಳು ಸೇಫ್ ಅಲ್ಲ.
geyser ತೆಗೆದುಕೊಳ್ಳುವಾಗ ಅದರ ಸ್ಟೋರೇಜ್ ಕೆಪಾಸಿಟಿ ಚೆನ್ನಾಗಿದೆಯಾ ಅಂತ ಮೊದಲೇ ತಿಳ್ಕೊಳ್ಳಿ. ಡಮ್ಮಿ ಕ್ವಾಲಿಟಿಯ ಗೀಸರ್ಗಳು ಕೂಡ ಕಡಿಮೆ ರೇಟ್ಗೆ ಸಿಗ್ತದೆ. ನೀವು ಸುರಕ್ಷಿತವಾಗಿರಬೇಕು ಅಂತ ಅಂದರೆ ಸರ್ಟಿಫೈಡ್ ಕಂಪನಿಯಿಂದ ಮಾತ್ರ ಗೀಸರನ್ನು ಖರೀದಿಸಿ. ಇದರಿಂದ ಅಪಾಯದ ಸಾಧ್ಯತೆ ಕಡಿಮೆ, ಇವು ಹೆಚ್ಚು ಬಾಳಿಕೆನೂ ಬರುತ್ತೆ, ನೀವು ಕೂಡ ಸೇಫ್ ಆಗಿರ್ತೀರಾ. ಅದೇ ರೀತಿಯಾಗಿ ಓವರ್ಲೋಡನ್ನು ತಪ್ಪಿಸಿ. ಹೌದು, geyser ಓವರ್ಲೋಡ್ ಆಗದ ಹಾಗೆ ಎಚ್ಚರ ವಹಿಸಿ. ಕೆಲವರು ಏನ್ ಮಾಡ್ತಾರೆ, ಗೀಸರನ್ನ ಆನ್ ಮಾಡ್ತಾರೆ, ಆದ್ರೆ ಆಫ್ ಮಾಡೋದನ್ನ ಮರ್ತು ಬಿಡ್ತಾರೆ. ಇದು ಸೇಫ್ ಅಲ್ಲ. ನೀರು ಬಿಸಿಯಾದ ತಕ್ಷಣನೇ ಆಫ್ ಮಾಡಿ ಆನ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಗೀಸರನ್ನ ಹೆಚ್ಚು ಹೊತ್ತು ಆನ್ನಲ್ಲಿ ಇಡಬಾರ್ದು. ಇದರಿಂದ geyser ಸ್ಫೋಟಗೊಳ್ಳುವ ಅಪಾಯ ಹೆಚ್ಚಾಗಿರುತ್ತೆ, ಕರೆಂಟ್ ಬಿಲ್ ಕೂಡ ಜಾಸ್ತಿ ಬರುತ್ತೆ. ಹೀಗಾಗಿ ಅವಶ್ಯಕತೆ ಮುಗಿದ ಮೇಲೆ geyser ಆಫ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, geyser ಬಳಸುವಾಗ ಹುಷಾರಾಗಿ ಬಳಸಿ, ಅದರಲ್ಲೂ ಮಳೆಗಾಲದಲ್ಲಿ ಎಚ್ಚರದಿಂದ ಇರಿ. ಅಯ್ಯೋ, ನಾನು ಎಷ್ಟು ವರ್ಷಗಳಿಂದ ಇವುಗಳನ್ನ ಬಳಸ್ತಾ ಇದ್ದೀನಿ, ಏನೂ ಆಗಿಲ್ಲ ಅಂತ ನೆಗ್ಲಿಜೆನ್ಸಿ ಬೇಡ. ಅದರಲ್ಲೂ ನೀವು ಎಲೆಕ್ಟ್ರಾನಿಕ್ ವಸ್ತುಗಳ ವಿಚಾರದಲ್ಲಿ ಆದಷ್ಟು ಎಚ್ಚರ ವಹಿಸಲೇಬೇಕು. ಇದು ಜನರಲ್ಲಿ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋದಿಂದ ನಿಜಕ್ಕೂ ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಇದನ್ನ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರಲಿ. ನಮಸ್ಕಾರ.